Hi friends, welcome back to Madhuri Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಏರಿಯಾದಲ್ಲಿ ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಎಲ್ಲ ಆಚರಿಸಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭುವನೇಶ್ವರಿ. ಇದನ್ನು ನಾನು ಹೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಎಲ್ಲ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರಿ, ಏನೆಲ್ಲ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಇಲ್ಲಿ ಲೈಟಿಂಗ್ಸ್ನ ನೋಡ್ತಾ ಇರ್ಬೋದು ನೀವು. ಪಾರ್ಕ್ ಫುಲ್ಲು ಲೈಟಿಂಗ್ಸ್ ಹಾಕಿದ್ರು. ಪಾರ್ಕ್ ಹೆಸರು ಗಾಂಧಿ ಪಾರ್ಕ್ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಎಲೆ ಕೂಡ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಅವರು ಎಲ್ಲದಕ್ಕೂ ಲೈಟಿಂಗ್ಸ್ ಹಾಕಿದ್ದಾರೆ. ಪಾರ್ಕು ತುಂಬ ದೊಡ್ಡದಿದೆ. ಸೊ ನಾನು ಅಂದರೆ ಪಾಪು ಇದ್ಲಲ್ವ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಪಾರ್ಕಾ ಏನು ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಪಾಪು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಯಾರೆಲ್ಲ ಗೆಸ್ಟ್ಗಳು ಬಂದಿದ್ದರು, ಏನೆಲ್ಲ ಆಯಿತು ಮುಂದೆ ಅನ್ನೋದನ್ನು ನಾನು ಹೇಳ್ತೀನಿ. ಫುಲ್ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮಗೂ ಒಂದು ಮೋಟಿವ್ ಆಗುತ್ತೆ, ಏ ಮಾಡಬೇಕು ನಾವು ವೀಡಿಯೋಸ್ನ ಅಂತ. ಸೊ ನನಗೆ ಸಬ್ಸ್ಕ್ರೈಬರೇ ಆಗ್ದಲೇ ಸುಮ್ಮನೆ ವೀಡಿಯೋಸ್ ನೋಡ್ತಾ ಇರ್ತೀರಾ, ಸೊ ನಾನು ಯಾಕೆ ಮಾಡಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಂತ ನಾನು ಡಿಮೋಟಿವೇಟ್ ಆಗಿಬಿಟ್ಟು ನಾನು ವ್ಲಾಗ್ಸ್ ಮಾಡೋದನ್ನ ಸ್ಟಾಪ್ ಮಾಡ್ತೀನಿ ಅಂತಲ್ಲ, ನಾನು ವ್ಲಾಗ್ಸ್ ಮಾಡ್ತಾನೆ ಇರ್ತೀನಿ. ನೋಡ್ಕೊಂಬನ್ನಿ, ನೋಡ್ತಾ ಇದ್ದೀರಾ ಅನಿಸುತ್ತೆ, ತುಂಬ ಚೆನ್ನಾಗೇ ಡೆಕೋರೇಟ್ ಮಾಡಿದರು. ನಮಗೆ ಮೈಸೂರಲ್ಲಿ, ಹಾಸನಲ್ಲಿ ಯಾವ ರೀತಿ ಲೈಟಿಂಗ್ಸ್ದು ನಾವು ಯಾವ ರೀತಿ ನೋಡಿದ್ವಿ, ನಮ್ಗೆ ಯಾವ ರೀತಿ ಅನ್ನಿಸ್ತಾ ಇತ್ತು ಅದೇ ಥರ ಫೀಲ್ ಬರ್ತಾಯಿತ್ತು ಇಲ್ಲೂ ಕೂಡ ನೋಡಿಬಿಟ್ಟು. ಪಾಪು ಕೂಡ ಅದೇ ಥರನೇ ಕೂಗ್ತಾ ಇದ್ಲು, ನೋಡ್ತಾ ಇದ್ಲು. ನೋಡಿ, ಅವರಪ್ಪ ಎತ್ಕೊಂಡು ಹೋಗ್ತಾ ಇದ್ದಾರೆ, ನನ್ನ ಕಡೆ ಫೋನೇ ನೋಡ್ಕೊಂಡು ಬರ್ತಾ ಇದ್ದಾಳೆ ಅವಳು. ಸೊ ನೋಡಿ, ತುಂಬ ಚೆನ್ನಾಗಿತ್ತು. ನಮ್ಮ ಏರಿಯಾದಲ್ಲಿ ಅಂದರೆ ಲಾಸ್ಟ್ ಇಯರ್ ಕೂಡ ಮಾಡಿದರು, ಬಟ್ ನಾನು ಪ್ರೆಗ್ನೆನ್ಸಿ ಇದ್ದಿದ್ದ ಕಾರಣ ನಾನು ಲಾಸ್ಟ್ ಇಯರ್ ಹೋಗೋಕ್ಕಾಗಲಿಲ್ಲ. ಸೊ ನೋಡಿ, ಈ ರೀತಿ ಇದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಪಾಪು ಕೂಡ ತುಂಬ ಆಟ ಆಡ್ತಾ ಇದ್ಲು. ಇಲ್ಲಿ ನಾನು ವೀಡಿಯೋ ಫಾಸ್ಟ್ ಮಾಡಿದ್ದೀನಿ. ನಿಮಗೆಲ್ಲ ಡೈಲಿ ವ್ಲಾಗ್ಸ್ ಬೇಕು ಅಂತ ಅಂದರೆ ಡೈಲಿ ವ್ಲಾಗ್ಸ್ ಕೂಡ ಮಾಡ್ತೀನಿ. ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಎಲ್ಲ ವ್ಲಾಗ್ಸ್ ನಾನು ಮುಂದೆ ಮಾಡಬೇಕು ಅಂತ. ಸೊ ನಾನು ಅದೇ ರೀತಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಲ್ಲಿ ಕೂಡ ಪಾಪು ಎತ್ಕೊಂಡು ಕೂತಿದ್ರು. ಅವಳ ಲೈಟಿಂಗ್ಸ್ ನೋಡಿಬಿಟ್ಟು ತುಂಬಾ ಆಟ ಆಡ್ತಾಯಿದ್ಲು. ಸೊ ಅಲ್ಲಿ ಅಕ್ಕಪಕ್ಕ ಇದ್ದವರು ಅಷ್ಟೇ, ಏನು ಇಷ್ಟು ಜೋರಾಗಿ ಕಿರ್ಚ್ತಾ ಇದೆಯಲ್ಲ ಪಾಪು ಅಂತ ಇದ್ದರು. ಸೊ ಅವಳಿಗೆ ಫುಲ್ ಖುಷಿ ಆಗಿಬಿಟ್ರೆ ಜೋರಾಗಿ ಕಿರ್ಚ್ತಾಳೆ. ಸೊ ನೋಡ್ತಿರ್ಬೋದು, ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು ಮಾತ್ರ. ನೀವು ಕೂಡ ನೋಡ್ಕೊಂಬನ್ನಿ ಒಂದು ರೌಂಡ್.
ಗಾಂಧಿ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರೆ. ನಮ್ಮ ಗಾಂಧೀಜಿಯವ್ರ ಸ್ಟ್ಯಾಚು ಇಲ್ಲ ಅಂದರೆ ಹೆಂಗಾಗತ್ತಲ್ವಾ? ನೋಡ್ತಾ ಇರ್ಬೋದು ಗಾಂಧೀಜಿಯವ್ರ ಸ್ಟ್ಯಾಚು ಕೂಡ. ಸೊ ನಾವು ಜಾಸ್ತಿ ಟೈಮ್ ಏನು ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅರೌಂಡ್ ಒಂದು 1 ಅವರ್ ಅಷ್ಟೇ ನಾವು ಇರೋಕ್ಕಾಗಿದ್ದು. ಏಕೆ ಅಂದರೆ ಪಾಪು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ಮನೆ ಹತ್ರನೇ ಇದ್ದಿದ್ದ ಕಾರಣ ಸೊ ನಾವು ಈಸಿಯಾಗೇ ಹೋದ್ವಿ. ಊಟ ಕೂಡ ಇತ್ತು ನೈಟು, ಬಟ್ ನಾವು ಅಲ್ಲಿ ತನಕ ಇರೋಕ್ಕಾಗಲಿಲ್ಲ, ಪಾಪು ಇದ್ಲು ಅದಕ್ಕೆ. ಮುಂದೆ ನೀವು ನೋಡ್ಬೋದು ಇಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು, ಡ್ಯಾನ್ಸ್ ನಡೀತಾ ಇತ್ತು. ಇದಕ್ಕಂತೂ ಸಿಂಗರ್ಸ್ ಎಲ್ಲ ಬಂದಿದ್ದರು, ಫೇಮಸ್ ಸಿಂಗರ್ಸ್ಗಳೇ ಬಂದಿದ್ದರು. ಸರಿಗಮಪ ಇಂದ ಕಂಬದ ರಂಗಯ್ಯ ಮತ್ತು ಎದೆ ತುಂಬಿ ಹಾಡುವೆನು ಅಲ್ಲಿದ್ದವರು, ತುಂಬ ಜನ ಸಿಂಗರ್ಸ್ ಇದ್ದರು. ಡ್ಯಾನ್ಸ್ ಕೂಡ ಅಷ್ಟೇ, ಮಕ್ಕಳು ಡ್ಯಾನ್ಸು ತುಂಬ ಚೆನ್ನಾಗಿತ್ತು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಸೊ ಅದಂತೂ ಆಸಮಾಗೇ ಇತ್ತು. ನನಗಂತೂ ಇನ್ನೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಆಸೆ ಇತ್ತು. ಬಟ್ ನಿಮಗೆ ಗೊತ್ತೇ ಇದೆ, ಪಾಪು ಇನ್ನೂ ಚಿಕ್ಕೋಳು. ಸೊ ನಾವು ಅವಳಿಗೆ ಅಡ್ಜಸ್ಟ್ ಆಗಬೇಕು. ನೆಕ್ಸ್ಟ್ ಇಯರಿಂದ ಏನಾದರೂ ಆಗಲಿ ನಾನು ಪಾಪು ಜೊತೆ ಇದ್ದು ನಾನು ಅಲ್ಲೇ ನೋಡಬೇಕು ಫುಲ್ಲು ಮುಗಿಯೋ ತನಕ ಪ್ರೋಗ್ರಾಮ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಗಣಪತಿ ಕೂಡ ಕೂರಿಸಿದ್ರು. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಏಕೆಂದರೆ ನಾನು ಲಾಸ್ಟ್ ಇಯರ್ ಹೋಗೋಕ್ಕಾಗಿರಲಿಲ್ಲ. ಹಸ್ಬೆಂಡ್ ಮಾತ್ರ ಹೋಗಿದ್ರು, ಬಂದು ಹೇಳ್ತಾಯಿದ್ರು ಬಾ ಬಾ ಅಂದರು. ಬಟ್ ಆ ಟೈಮಲ್ಲಿ ಹೋಗೋಕ್ಕೆ ನನಗೆ ಇಷ್ಟ ಆಗಲಿಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೆ. ಸೊ ನೋಡ್ತಿರ್ಬೋದು ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗಿಗೆ. ನಾನೇ ಸಾಂಗ್ಸ್ದು ನೇಮ್ ಹೇಳ್ತಾ ಇದ್ದೀನಿ, because sound ಯಾವುದೇ ಬೇರೆ ಆಡಿಯೋದು ಸೌಂಡ್ ಆಗ್ಬೋದು ಅಥವಾ ಸಾಂಗ್ಸ್ ಆಗ್ಬೋದು ಬಂದರೆ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಫುಲ್ಲು ವೀಡಿಯೋಸ್ ಏನಿದೆ ಅದನ್ನು ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ.
ಸೊ ಅದಕ್ಕೋಸ್ಕರ.
ಸೊ ನೋಡ್ತಿರ್ಬೋದು ಇವ್ರು ಆ್ಯಂಕರ್ ಕೂಡ ತುಂಬ ಚೆನ್ನಾಗಿ ಇವರು ಆ್ಯಂಕರಿಂಗ್ ಮಾಡ್ತಾಯಿದ್ರು. ನನಗೂ ಖುಷಿ ಆಯಿತು ಅವ್ರು ಮಾತಾಡ್ತಿದ್ದಿದ್ದು ಮಾತು, ಕನ್ನಡದ ಮೇಲಿರೋ ಅಭಿಮಾನ ಇದೆಲ್ಲ ನೋಡ್ಬಿಟ್ಟು ನನಗೂ ಖುಷಿ ಆಗ್ತಾಯಿತ್ತು. Because ನೀವು ನೋಡ್ತಾ ಇರ್ಬೋದು ಇವಾಗಿನ ಅಂದರೆ ಬೆಂಗಳೂರಲ್ಲಿ ಇವಾಗ ಪ್ರೆಸೆಂಟು ಈ ನಾವು ಆನ್ಲೈನ್ ಶಾಪಿಂಗ್ ಏನಾದರೂ ಮಾಡಿದರೆ ಮುಂಚೆ ಎಲ್ಲ ಹಿಂದಿಯವರೇ ಬರ್ತಾಯಿದ್ರು, ಇವಾಗಲೂ ಬರ್ತಾರೆ, ಇಲ್ಲ ಅಂತಲ್ಲ. ಜೆಪ್ಟೋ ಇದರಲ್ಲೆಲ್ಲ ಇವಾಗಲೂ ಕೂಡ ಹಿಂದಿಯವ್ರು ಬರ್ತಾ ಇದ್ದಾರೆ. ಸೊ ನಾವು ಅವ್ರಿಗೆಲ್ಲ ಹೇಳ್ತೀವಿ, ಕನ್ನಡ ಕಲೀರಿ ಕನ್ನಡ ಕಲೀರಿ ಅಂತ ಹೇಳಿದಾಗ ಅವರು ಹ್ಞೂ ಮೇಡಮ್ ಓಕೆ ಮೇಡಮ್ ಅಂತ ಹೋಗ್ತಾರೆ. ಬಟ್ ಮುಂಚೆ ಈ ರೀತಿ ಇರಲಿಲ್ಲ, ಆ ಕನ್ನಡನ ಅದ ಇದ ಅಂತೆಲ್ಲ ಇದು ಮಾಡೋರು. ಬಟ್ ಇವಾಗ ಆ ರೀತಿ ಯಾರಲ್ಲೂ ಇಲ್ಲ ಮನೋಭಾವ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನಮ್ಮ ಮನೆ ಹತ್ರನೂ ತುಂಬ ಜನ ಬರ್ತಿರ್ತಾರೆ ಆನ್ಲೈನ್ ಶಾಪಿಂಗ್ ಮಾಡಿದಾಗ. ಸೊ ನಾನು ಅವ್ರಿಗೆಲ್ಲ ಅದೇ ಹೇಳ್ತೀನಿ, ಅವ್ರು ಯಾರೂ ವಾಪಸ್ ಏನೂ ಹೇಳಲ್ಲ, ಹಾಂ ಮೇಡಮ್ ಓಕೆ ಮೇಡಮ್ ಅಂತಾರೆ. ಸೊ ಖುಷಿ ಆಗುತ್ತೆ. ಆದಷ್ಟು ನಾವು ಕೂಡ ಕನ್ನಡ ಮಾತಾಡೋಣ. ಸೊ ನಾನು ನಿಮ್ಗೆ ಗೊತ್ತಿರ್ಬೋದು ನಾನು ಕನ್ನಡನೇ ಜಾಸ್ತಿ ಮಾತಾಡೋದು. ನಮಗೆ ಕನ್ನಡ ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಯಾವುದೂ ಬರಲ್ಲ.
ಏನಂದರೆ ಇಂಗ್ಲೀಷ್ ಅಂತ ಅಂದರೆ ಸ್ವಲ್ಪ ಮಾತಾಡುವಾಗ ಆ ಕಡೆ ಈ ಕಡೆ ಬರ್ತಾ ಇರುತ್ತೆ ಅಷ್ಟೇ. ಸೊ ನೋಡ್ತಿರ್ಬೋದು ಅಲ್ಲಿ ಗಣಪತಿ ಕೂರಿಸಿದ್ದಾರೆ. ಕೆಲವರೆಲ್ಲ ಕುಡ್ಕೊಂಬಂದು ಸ್ವಲ್ಪ ಜೋರು ಜೋರಾಗಿ ಸೈಡಲ್ಲಿ ಏನೇನೋ ಮಾತಾಡ್ತಾಯಿದ್ರು, ಪೊಲೀಸ್ ಕೂಡ ಇದ್ದರು. ನೋಡಿ ಗಣಪತಿ ಕೂಡ ತುಂಬ ಚೆನ್ನಾಗಿತ್ತು. ಗಣೇಶನಂತೂ ಯಾವುದೇ ಒಂದು ಪ್ರೋಗ್ರಾಮಿಗೆ ಕೂಡ ಇವಾಗ ಕೂರಿಸ್ತಾರೆ. ಸೊ ಅದು ಒಂದು ಖುಷಿ ಆಗುತ್ತೆ. ನಮ್ಮ ಏರಿಯಾದಲ್ಲಿ ಇನ್ನೂ ಕೂಡ ಗಣಪತಿ ಬಿಟ್ಟಿರಲಿಲ್ಲ, ಇನ್ನೂ ಒಂದು ಗಣಪತಿ ಇದೆ. ಸೊ ಅದರದ್ದು ಕೂಡ ನಾನು ವ್ಲಾಗಲ್ಲಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನಾನು ಯಾವ ರೀತಿ ಎಲ್ಲ ವ್ಲಾಗ್ಸ್ ಮಾಡಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಸೊ ನೋಡ್ತಿರ್ಬೋದು ಇಲ್ಲಿ ಕಂಬದ ರಂಗಯ್ಯ ಸಾಂಗ್ ಹಾಡ್ತಾ ಇದ್ದಾರೆ. ಸೊ ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋ ಸಾಂಗ್ ಹಾಡಿದ್ರು. ತುಂಬಾ ಚೆನ್ನಾಗಿತ್ತು ಅವ್ರ ವಾಯ್ಸು. ಸೇಮ್ ಸರಿಗಮಪಲ್ಲಿ ಯಾವ ರೀತಿ ನಾನು ಟಿವಿಲೆಲ್ಲ ಯಾವ ರೀತಿ ನೋಡ್ತಾ ಇದ್ದೆ ಸೇಮ್ ಅದೇ ರೀತಿಯೇ ಇತ್ತು. ಚೇಂಜಸ್ ಅಂತ ಏನೂ ಅನಿಸ್ಲಿಲ್ಲ. ತುಂಬ ಖುಷಿ ಆಯಿತು, ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಹಿಂದೆ ಒಬ್ಬರು ಸಿಂಗರ್ ನಿಂತ್ಕೊಂಡಿದ್ದಾರೆ ಮೈಕ್ ಇಟ್ಕೊಂಡು. ಅವರು ಕನ್ನಡವೇ ನಮ್ಮಮ್ಮ ಅವಳಿಗೆ ಕೈ ಮುಗಿಯಮ್ಮ ಈ ಸಾಂಗ್ ಹಾಡಿದ್ರು. ಅವರು ಅಷ್ಟೇ ಸಿಕ್ಕಾಪಟ್ಟೆ ಸಖತ್ತಾಗಿ ಸಾಂಗ್ ಹಾಡಿದ್ರು. ಸೊ ತುಂಬ ಖುಷಿ ಆಯಿತು ನನಗೆ ಈ ಪ್ರೋಗ್ರಾಮ್ ಎಲ್ಲ ನೋಡಿ. ನನಗಿನ್ನೂ ಇರಬೇಕು ಇರಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಅದಾಗಲಿಲ್ಲ. ಪರವಾಗಿಲ್ಲ, ಇಷ್ಟಾದರೂ ನೋಡಿದ್ನಲ್ಲ, ಖುಷಿ ಆಯಿತು.
ನೋಡಿದ್ರಲ್ವಾ, ಇಲ್ಲೂ ಕೂಡ ಇಲ್ಲಿ ಹನುಮಂತಂದು ಸಾಂಗಿಗೆ, ಜೈ ಹನುಮಾನ್ ಸಾಂಗಿಗೆ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅದು ಕೂಡ ಚೆನ್ನಾಗಿತ್ತು. ಬಜರೆ ಬಜರೆ ಬಜರಂಗಿ ಸಾಂಗಿಗೆ. ಸೊ ತುಂಬ ಚೆನ್ನಾಗಿತ್ತು ಇದು ಕೂಡ ಡ್ಯಾನ್ಸು. ನಾವು ಈ ಡ್ಯಾನ್ಸ್ ನೋಡಿಕೊಂಡು ಮನೆಗೆ ಹೋದ್ವಿ. ಸೊ ಏಕೆ ಅಂದರೆ ಪಾಪು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು ಆಲ್ರೆಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ಇದಾಗಿತ್ತು. ಸೊ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲೋದೆ, ಏನೆಲ್ಲ ಮಾಡಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಡೈಲಿ ವ್ಲಾಗ್ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಡೈಲಿ ವ್ಲಾಗ್ ಮಾಡೋಕ್ಕೆ ಕೂಡ ನನಗಿಷ್ಟ ಇದೆ, ಸೊ ಮಾಡ್ತೀನಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching my vlog. Next ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.